ಬಾರ್ ಮಾಡೇ ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಹೊರಟಿದ್ದಾರೆ ಬಾರ್ ಮಾಲೀಕರು. ಏನು ಹೇಳ್ತೀರಾ?
ಸರ್, ಈಗ ಈ ಅಧಿಕಾರಿಗಳ ಧೋರಣೆ ಹೇಗಿದೆ ಅಂದರೆ, ಅವ್ರು ದುಡ್ಡು ಕೊಟ್ಟರೆ ಸರ್ಕಾರದ ಜಾಗನೂ ಬರ್ಕೊಡ್ತಾರೆ, ಕಾನೂನನ್ನ ಏನು ಸರ್ಕಾರ ಕಾನೂನನ್ನ ಮಾಡಿರ್ತೈತೆ ಆ ಕಾನೂನನ್ನ ರಕ್ಷಣೆ ಮಾಡಬೇಕಾಗಿರೋದು, ಪಾಲನೆ ಮಾಡಬೇಕಾಗಿರೋದು ಅಧಿಕಾರಿಗಳ ಕರ್ತವ್ಯ. ಅವರಿರೋದೇ ಕಾನೂನನ್ನ ಉಲ್ಲಂಘನೆ ಮಾಡಿ ಬೇಕಾಬಿಟ್ಟು ಯಾರಿಗೇನು ಸಹಾಯ ಮಾಡ್ಬೋದು ಅಂತೇಳಿ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡೋವಂಥ ಪರಿಸ್ಥಿತಿ ಬಂದೈತೆ. ಈಗಾಗಲೇ ಈ ಪಕ್ಕದ ಏನು ನೀವು ಬಾರ್ ನೋಡ್ತಾ ಇದ್ದೀರಲ್ಲ, ಈ ಪಕ್ಕದ ಮನೆಯವರು ಕಳೆದ ಎರಡು ವರ್ಷದಿಂದ ಸತತವಾಗಿ ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ಅವರು ಅರ್ಜಿ ಕೊಟ್ಟಿದ್ದಾರೆ, ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ.
ಒಂದೇ ಟ್ಯಾ
ಈ ಅಕ್ಕಪಕ್ಕದ ಬಡಾವಣೆ, ಈ ಬಡಾವಣೆ, ಈ ಗ್ರಾಮದ ನಿವಾಸಿಗಳೆಲ್ಲ ಸೇರಿ ಸಂಬಂಧಪಟ್ಟ ಬಿ ಬಿ ಎಂ ಪಿಯವ್ರಿಗೆ, ಅಬಕಾರಿಯವ್ರಿಗೆ, ಪ್ರತಿಯೊಬ್ಬರಿಗೂ ಅರ್ಜಿ ಕೊಟ್ಟು ಇಲ್ಲಿ ಕಾನೂನನ್ನ ಉಲ್ಲಂಘನೆ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂದರೆ ಅವರು ನಾವು ಏನು ಹೇಳ್ತೀವಿ ಅದನ್ನು ಕೇಳಿಸ್ಕೊಳಕ್ಕೆ ಅವ್ರು ರೆಡಿನೇ ಇಲ್ಲ. ನಾವು ನಿನ್ನೆ ದಿವಸ ಒಬ್ಬರು ಅಬಕಾರಿ ಉಪಾಯುಕ್ತರನ್ನ ಭೇಟಿ ಮಾಡಿದ್ವಿ. ಅವ್ರು ಏನು ಹೇಳ್ತಾರೆ, ನಮ್ಮ ಸಮಸ್ಯೆನ ಕೇಳೋಕ್ಕೆ ರೆಡಿ ಇಲ್ಲ. ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಅಬಕಾರಿ ರೂಲ್ ಫೈಯಲ್ಲಿ ನಮಗೆ ಕಾನೂನಲ್ಲಿ ಮಾಡೋಕ್ಕೆ ಅವಕಾಶ ಐತೆ, ಇಲ್ಲಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕೊಡಬಾರ್ದು ಅಂತ ಕಾನೂನಲ್ಲೂ ಹೇಳಲ್ಲ, ಹಂಗಾಗಿ ನಿಮ್ಮ ಅರ್ಜಿನ ಮುಕ್ತಾಯ ಮಾಡಿದ್ದೀವಿ ಅಂತ ನಮಗೊಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದರು. ನಾವು ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡಿ ನೋಡ್ರಿ, ಇದು ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿದೆ, ಅನ್ಆಥರೈಸ್ ಕನ್ಸ್ಟ್ರಕ್ಷನು ತಾವು ನೋಡ್ಬೋದ ಮೇಲೆ ನಾಲ್ಕು ಫ್ಲೋರ್ ಇದೆ. ಏಪ್ರಿಲ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆದಮೇಲೆ ಬಿ ಬಿ ಎಂ ಪಿಗೆ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಬಂತು, ಅದಾದಮೇಲೆ ಬೆಸ್ಕಾಮಿಂದ ಯಾವುದೇ ಕನೆಕ್ಷನ್ ಕೊಡ್ತಾಯಿಲ್ಲ. ಆದರೆ ಇಲ್ಲಿ ಇವ್ರು ಗೋಲ್ಮಾಲ್ ಮಾಡಿ ಬೆಸ್ಕಾಮ್ ಅಧಿಕಾರಿಗಳು ಶಾಮೀಲಾಗಿ ಇದಕ್ಕೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಕಮರ್ಷಿಯಲ್ ಕನ್ವರ್ಷನ್ ಆಗಿರಬೇಕು, ಕಮರ್ಷಿಯಲ್ ಕನ್ವರ್ಷನ್ ಆಗಿಲ್ಲ, ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿಲ್ಲ, ಪ್ಲ್ಯಾನ್ ಸ್ಯಾಂಕ್ಷನ್ ಪ್ರಕಾರ ಬಿಲ್ಡಿಂಗ್ ಕಟ್ಟಿಲ್ಲ, unauthorised construction. B B M ಪಿಯವ್ರಿಗೆ ಅದರ ವಿರುದ್ಧ ಅರ್ಜಿ ಕೊಟ್ಟಿದ್ದೀವಿ, ಯಾವುದೇ ಪ್ರಯೋಜನ ಆಗಿಲ್ಲ. ಇನ್ನೂ ಮುಂದುವರೆದು ಅವ್ರಿಗೇನು ಉದ್ದಿಮೆ ಪರವಾನಗಿ ಕೊಡಬೇಕು, ಸಂಬಂಧಪಟ್ಟ ಹೆಲ್ತ್ ಡಿಪಾರ್ಟ್ಮೆಂಟವರು ಅವ್ರಿಗೆ ಉದ್ದಿಮೆ ಪರವಾನಗಿ ಎಲ್ಲ ಕೊಟ್ಟಿದ್ದಾರಂತೆ. ಯಾರು ಅಬಕಾರಿ ಉಪಾಯುಕ್ತರು ಹೇಳೋದು, ಸ್ವಾಮಿ ಅದೆಲ್ಲ ಕೊಡೋಕ್ಕೆ ಬರೋಲ್ಲ, ಅವರು ನಕಲಿಯಾಗಿ ಬೋಗಸ್ ಮಾಡಿ ಕೊಟ್ಟಿದ್ದಾರೆ, ನೀವು ಇದನ್ನು ಪರಿಶೀಲಿಸ್ಬೋದಲ್ಲ ಅಂತ ಕೇಳಿದ್ರೆ ಅದಕ್ಕೆ ಕರ್ತವ್ಯ ನಂದಲ್ಲ, ಅದ್ರ ವ್ಯಾಪ್ತಿ ನನಗೆ ಬರಲ್ಲ, ಅಬಕಾರಿ ನಿಯಮಗಳಲ್ಲಿ ಏನಿದೆ ಅದ್ರ ಪ್ರಕಾರ ನಾನು ಲೈಸೆನ್ಸ್ ಕೊಡ್ತೀನಿ, ಕೊಟ್ಬಿಟ್ಟಿದ್ದೀನಿ, ನೀವು ರೆವಿನ್ಯೂ ಡಿ ಸಿ ಅವ್ರನ್ನ ನೋಡಿ ಅಂತ ಹೇಳಿದ್ರು. ರೆವಿನ್ಯೂ ಡಿ ಸಿ ಆಫೀಸ್ಗೆ ಹೋದರೆ ಈಗಾಗಲೇ ಕೊಟ್ಬಿಟ್ಟಿದ್ದೀವಿ ಅಂತಾರೆ. ಅಬಕಾರಿ ಆಯುಕ್ತರ ಆಫೀಸಲ್ಲಿ ಈಗ ಪೆಂಡಿಂಗ್ ಇದೆ, ಅವ್ರೇನು ಕೊಡ್ತಾರೋ ಇಲ್ಲ ಏನಾರೋ ನಮ್ಮ ಅರ್ಜಿಗಳಿಗೆ ಆಕ್ಷೇಪಣೆಗಳಿಗೆ ಸ್ಪಂದಿಸಿ ಮತ್ತೊಮ್ಮೆ ಪರಿಶೀಲಿಸಿ ಅಂತ ಹೇಳ್ತಾರೋ ಗೊತ್ತಿಲ್ಲ. ನಾವಂತೂ ಇದ್ರ ವಿರುದ್ಧ ನ್ಯಾಯಾಲಯದಲ್ಲಾದರೂ ಹೋರಾಟ ಮಾಡಿ ಈ ಬಾರ್ನ ಮಾಡ್ಲಿಕ್ಕೆ ನಾವು ಬಿಡಲ್ಲ. ತಾವೇ ತಾವು ನೋಡ್ತಾ ಇರ್ಬೋದು, ಏನಿಲ್ಲಿ ನೋಡಿ ಹೈಟೆನ್ಷನ್ ಇದೆ, ಈ ಹೈಟೆನ್ಷನ್ ಹತ್ರ ಬಫರ್ ಅಂತ ಬರುತ್ತೆ. ಈ ಬಫರ್ ಝೋನ್ನ ವ್ಯಾಪ್ತಿಲಿ ಕನಿಷ್ಠ ಪಕ್ಷ ನಲವತ್ತೈದು ಅಡಿ ಕನ್ಸ್ಟ್ರಕ್ಷನ್ ಮಾಡಂಗೆ ಇಲ್ಲ, ಕಟ್ಟಡ ಕಟ್ಟಂಗೆ ಇಲ್ಲ. ಇನ್ನು ಇಲ್ಲ, ಒಂದು ಸ್ವಲ್ಪ ಜಾಗ ಬಿಡ್ರಿ. ಆ ಏನು ನಿಮ್ಗೆ ಆ ಕ ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಆ ಬಿಲ್ಡಿಂಗಲ್ಲಿ ನಿಮ್ಗೆಲ್ಲರೂ ಪಾರ್ಕಿಂಗ್ ಕಾಣ್ತಾ ಇದ್ರೆ ಹುಡ್ಕೊಂಡ್ ಕೊಡ್ಬೇಕು. ಆ ಅಧಿಕಾರಿ ಹೇಳ್ತಾರೆ ಆ ಬಿಲ್ಡಿಂಗಲ್ಲಿ ಹತ್ತು ಅಡಿಗೆ ಇಪ್ಪತ್ತ್ಮೂರು ಅಡಿಗಳು ಪಾರ್ಕಿಂಗ್ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಒಂಚೂರು ಜಾಗ ಬಿಡ್ರಿ, ಜಾಗ ಬಿಡ್ರಿ. ನಿಮ್ಗೇನಾದರೂ ಅಧಿಕಾರಿಗಳು ಬಂದು ನಮಗೆ ತೋರಿಸ್ಬೇಕು ಅಥವಾ ಮಾಧ್ಯಮದವ್ರಿಗೆ ಏನಾರು ಕಂಡ್ರೆ ಮಾಧ್ಯಮದವ್ರು ವರದಿ ಮಾಡಬೇಕು ಅಂತ ಕೇಳ್ಕೊಂತೀವಿ. ಹತ್ತಡಿಗೆ ಇಪ್ಪತ್ತ್ಮೂರು ಅಡಿ ಪಾರ್ಕಿಂಗ್ ಬಿಟ್ಟಿದಾರಂತೆ ಇಲ್ಲಿ. ಪಾರ್ಕಿಂಗ್ ಏನಾದ್ರು ಕಳ್ದೋಗಿದ್ರೆ ಹುಡ್ಕ್ ಹುಡ್ಕೊಂಡ್ ಕೊಡಬೇಕು. ಮತ್ತು ಬಿಲ್ಡಿಂಗ್ ಮುಂದೆಗಡೆ ಪಾರ್ಕಿಂಗ್ ಇದೆ ಅಂತೇಳಿ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾರೆ. ನಾವು ಇದನ್ನು ಪ್ರಶ್ನೆ ಮಾಡಿದ್ರೆ ಅವರು ರೂಲ್ ಫೈ ರೂಲ್ ಸೆವೆನಲ್ಲಿ ಅಬಕಾರಿ ನಿಯಮಗಳಲ್ಲಿ ಕೊಡೋಕೆ ಅವಕಾಶ ಇದೆ, ಕೊಡ್ತೀವಿ ಅಂತ ಹೇಳ್ತಾರೆ. ಅಂತಿಮವಾಗಿ ನಾವಂತೂ ಇದನ್ನು ಮಾಡೋಕ್ಕೆ ಬಿಡಲ್ಲ, ನ್ಯಾಯಾಲಯದಲ್ಲಾದರೂ ಹೋರಾಟ ಮಾಡಿ ಇದನ್ನು ನಿಲ್ಲಿಸ್ತೀವಿ.
ಏನು C L seven
C L seven ಮಾಡ್ತಾಯಿದ್ದಾರೆ. ಎಲ್ಲ ಕಾನೂನಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ಉಲ್ಲಂಘನೆ ಮಾಡಿ ಗಾಳಿಗೆ ತೂರಿ ಅವರಿಂದ ಹಣ ಪಡೆದು B B M P engineering section ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ಬೆಸ್ಕಾಮ್ ಅವರು, ಇವ್ರು ಮೂರು ಜನ ಶಾಮೀಲಾಗಿ, ಪ್ಲಸ್ ಅಬಕಾರಿ ಇಲಾಖೆಯವರು, ಇವರಿಷ್ಟು ಜನ ಶಾಮೀಲಾಗಿ ಇವರಿಗೆ ಲೈಸೆನ್ಸ್ ತಗೊಳ್ಳಿಕ್ಕೆ ಸಹಾಯ ಮಾಡಿದ್ದಾರೆ.